ಕೋಲ್ಕತ್ತಾ ವೈದ್ಯ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿ ಚಿಟಗುಪ್ಪದಲ್ಲಿ ಪ್ರತಿಭಟನೆ. ಭಾರತೀಯ ವೈದ್ಯರ ಸಂಘ ಮತ್ತು ಚಿಟಗುಪ್ಪ ತಾಲೂಕು ವೈದ್ಯರ ಮತ್ತು ವೈದ್ಯರ ಸಂಘದ ವತಿಯಿಂದ ಕೋಲ್ಕತ್ತಾ ವೈದ್ಯೆಯ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿ ಶನಿವಾರ ಚಿಟಗುಪ್ಪ ಪಟ್ಟಣದ ಗಾಂಧಿ ವೃತ್ತ, ಬಸವರಾಜ ವೃತ್ತ ಮಾರ್ಗವಾಗಿ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿ ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನು ತಹಸೀಲ್ದಾರ್ ಅವರಿಗೆ ಸಲ್ಲಿಸಿ ಬಳಿಕ ಮಾಧ್ಯಮದವರೊಂದಿಗೆ ಡಾಕ್ಟರ್ ವಿಜಯ್ ಹಿರಾಸ್ಕರ್ ಮಾತನಾಡಿ, ಕೋಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ಸಂಸ್ಥೆಯ ಕರ್ತವ್ಯ ನಿರತ ಯುವ ವೈದ್ಯಕಿಯ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿ ಇದೊಂದು ದುರ್ದೈವ ಸಂಗತಿ. ವೈದ್ಯ ಅಂದ್ರೆ ದೇವರೆಂದು ತಿಳಿದುಕೊಳ್ಳುತ್ತಾರೆ. ಈ ಘಟನೆ ಆಗಿರೋದು ನೋಡಿದ್ರೆ ಕರ್ತವ್ಯ ನಿರ್ವಹಿಸುವ ನಮ್ಮ ವೈದ್ಯರಿಗೆ ಭಯವಾಗುತ್ತಿದೆ. ವೈದ್ಯರ ಮೇಲೆ ಹಲ್ಲೆ ಮಾಡಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದರು. ಮನವಿ ಪತ್ರವನ್ನ ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳಾದ Vijay Hiraskar, doctor Roopalata, doctor BN Reddy, doctor BP Noola, doctor Jayasheel Santosh Ainapur ಸೇರಿದಂತೆ ಇನ್ನು ಅನೇಕ ವೈದ್ಯರು ಹಾಗೂ ವೈದ್ಯಕೀಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Shrimantrao Injure, NKS TV4 news, Chitaguppa.
ಖಂಡಿಸಿ, ಖಂಡಿಸಿ. We want justice. We want justice. ಖಂಡಿಸಿ, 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 ಖಂಡಿಸಿ. We want justice. We want justice.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿಟಗುಪ್ಪ ತಾಲೂಕಿನ ವೈದ್ಯರ ಸಂಘ ಮತ್ತು ವೈದ್ಯೇತರ ವತಿಯಿಂದ ಇಂದು ದಿನಾಂಕ 17/8/2024ರಂದು ಕೋಲ್ಕತ್ತಾದ ಆರ್ಜೆಕರ್ ವೈದ್ಯಕೀಯ ಸಂಸ್ಥೆಯ ಕರ್ತವ್ಯ ನಿರತ ಯುವ ವೈದ್ಯ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿರುವ ಸಲುವಾಗಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಚಿಟಗುಪ್ಪ ಪಟ್ಟಣದಲ್ಲಿ ಚಿಕಿತ್ಸೆ ನೀಡುವ ವೈದ್ಯರು ಹಾಗೂ ವೈದ್ಯೇತರ ಸಿಬ್ಬಂದಿಗಳಿಗೆ ಸೂಕ್ತ ರಕ್ಷಣೆ ಕಲ್ಪಿಸಿಕೊಡಬೇಕೆಂದು ಹಾಗೂ ಯಾವುದೇ ಹಲ್ಲೆ ಮಾಡಿದ ವ್ಯಕ್ತಿಗಳ ಮೇಲೆ ಕಾನೂನಿನ ಪ್ರಕಾರ ಬೇಗ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಇವತ್ತು ನಾವು ಚಿಟಗುಪ್ಪ ಪಟ್ಟಣದ ಎಲ್ಲ ವೈದ್ಯಾಧಿಕಾರಿಗಳು, ವೈದ್ಯರು ಮತ್ತೆ ನಾನ್ ಕ್ಲಿನಿಕಲ್ ಅಂದ್ರೆ ಲ್ಯಾಬ್ ಮತ್ತು ಮೆಡಿಕಲ್ ಅಸೋಸಿಯೇಟ್ ಅವರು ಎಲ್ಲರೂ ಕೂಡ, ನರ್ಸಿಂಗ್ ಸ್ಟಾಫ್ ಎಲ್ಲರೂ ಕೂಡ, ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಕಲ್ಕತ್ತಾದಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಒಬ್ಬ ಸ್ಟೂಡೆಂಟ್ ಮೇಲೆ, ಒಬ್ಬ ವಿದ್ಯಾರ್ಥಿನಿ, ವೈದ್ಯ ವಿದ್ಯಾರ್ಥಿನಿ ಮೇಲೆ ಡ್ಯೂಟಿ ಅವರ್ಸಲ್ಲಿ ಸತತ 36 ತಾಸು ಕೆಲಸ ಮಾಡ್ತಾ ಇದ್ದಾರೆ ಅವರು. ಅಂತ ಒಂದು ವಿದ್ಯಾರ್ಥಿನಿ ಮೇಲೆ ರೇಪ್ ಮಾಡಿಬಿಟ್ಟು ಆಮೇಲೆ ಅವರಿಗೆ ಕೊಲೆ ಮಾಡಿದ್ದಾರೆ. ಇದು ಬಹಳ ದುರ್ದೈವ ಸಂಗತಿ ಇದೆ, ತಮಗೆಲ್ಲ ಗೊತ್ತು. ವೈದ್ಯ ನಮ್ಮಲ್ಲಿ ಏನೋ ಕೆಲಸ ಮಾಡ್ತಾರೆ ಅಂದ್ರೆ ಹೆಣ್ಮಕ್ಳನ್ನ ದೇವರಂತ ಕೆಲಸ ಮಾಡ್ತಾರೆ ನಮ್ಮಲ್ಲಿ ಎಂದಿಗೂ ಒಬ್ಬ ಇತಿಹಾಸದ ಇದು. ಆದ್ರೆ ಈ ದೇಶದಲ್ಲಿ ಅದೇ ರೀತಿಯಾಗಿ ಪ್ರತಿ ಕ್ಷಣ ಕೂಡ ಒಬ್ಬ ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಅದರಲ್ಲೂ ಕೂಡ ವೈದ್ಯರ ಮೇಲೆ ಅಂದ್ರೆ ನಿಮ್ಗೆಲ್ಲ ಗೊತ್ತು, ವೈದ್ಯರಂದ್ರೆ ಸರ್ ಆದಂಗೆ ಅದು ಸೆಕೆಂಡ್ ವಾರಂಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತ ಒಂದು ವೈದ್ಯರ ಮೇಲೆ ರೇಪ್ ಮಾಡಿ ಮತ್ತೆ ಬಹಳ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಅವರನ್ನ. ಹಾಗಾಗಿ ಈ ಒಂದು ಕೃತ್ಯದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರಿಗೆ ನಾವೇನು ಆಗ್ರಹ ಮಾಡ್ತಿದ್ದೇವೆ ಅಂದ್ರೆ, ನಮ್ಮ ಸಂಘದ ವತಿಯಿಂದ ಅಂದ್ರೆ ಅವರಿಗೆ ಗಲ್ಲು ಶಿಕ್ಷೆ ಕೊಡಬೇಕು.